ಇಂದು Malashri Belagundi ಅವರು ಫ್ಯಾಮಿಲಿಯೊಟ್ಟಿಗೆ ಒಳ್ಳೆಯ ಸಮಯವನ್ನು ಕಳೀತಾ ಇದ್ದಾರೆ. Malashri Belagundi ಅವರ ಒಂದು ಪತಿ ಬಾಳು ಅವರು ಸದ್ಯಕ್ಕೆ ಈಗ ಬಿಡುವನ್ನು ಮಾಡಿಕೊಂಡು ಮನೇಲಿ ಇದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳಂತೆಲ್ಲ ಬ್ಯುಸಿ ಆಗಿಬಿಟ್ಟಿರ್ತಾರೆ Balu Belagundi. ಹೌದು, ಒಳ್ಳೊಳ್ಳೆ ಆಫರ್ಗಳು ಸಿಗ್ತಿದೆ ಮತ್ತು ಶೋಸ್ಗಳನ್ನು ನೀಡ್ತಾರೆ ಬೇರೆ ಬೇರೆ. ಅಂದರೆ Utthara Karnataka ಭಾಗದಲ್ಲಿ ಸಾಕಷ್ಟು ಕಡೆ ಓಡಾಡ್ತಾ ಇರ್ತಾರೆ. ಅವ್ರಿಗೆ ಅಲ್ಲಿ ಶೋಗಳ ಸುಳಿಮಳೆಯು ಕೂಡ ಸಿಗುತ್ತೆ. ಒಳ್ಳೊಳ್ಳೆ ಶೋಸ್ಗಳನ್ನು ಹೋಗಿ ಪರ್ಫಾರ್ಮೆನ್ಸನ್ನು ನೀಡಿ ಬರ್ತಾರೆ. ಜೊತೆಗೆ ತಿಂಗಳಿಗೆ ಏನಿಲ್ಲ ಅಂದರೂ ಒಂದೆರಡು Song ಆದರೂ ಮಾಡೇ ಮಾಡ್ತಾರೆ. ವಿಡಿಯೋ Song ಇವರೇ ಲಿರಿಕ್ಸನ್ನು ಬರೆಯುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಬಾರಿ ಮಾಲಾಶ್ರೀ ಅವರು ಸಹ ಹಾಡ್ತಾರೆ. ಸೊ ಇದರ ಒಂದು ಬ್ಯುಸಿ ನಡುವೆ ಫ್ಯಾಮಿಲಿಗೆ ಟೈಮನ್ನು ಕೊಟ್ಟು ಫ್ಯಾಮಿಲಿಯೊಟ್ಟಿಗೆ ಸಮಯವನ್ನು ಕಳೀತಾ ಇದ್ದಾರೆ Malashri Belagundi ಅವರು. ಮಗ ಭಗತ್ ತುಂಬ ಚೆನ್ನಾಗಿ ಬೆಳೆಯುತ್ತಿದ್ದಾನೆ. ಮಗನನ್ನು ನೋಡುತ್ತಾ ಮಗನ ಜೊತೆ ಆಟವಾಡುತ್ತಾ Balu Belagundi ಕೂಡ ಮನೆಯಲ್ಲಿದ್ದಂಥ ಟೈಮಲ್ಲಿ ಸಮಯವನ್ನು ಕಳೀತಾರೆ. ಅತ್ಯುತ್ತಮವಾದಂತಹ ಕುಟುಂಬ. Utthara Karnataka ಭಾಗದಲ್ಲಿ ಹಾವೇರಿ ಆಗಿರ್ಬೋದು, ಬಿಜಾಪುರ, ಬಳ್ಳಾರಿ, ಸೊ ಈ ಕಡೆ ಎಲ್ಲ ಬಾಳು ಬೆಳಗುಂದಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ಮತ್ತು ಎಲ್ಲರೂ ಕೂಡ ಇವರ ಹಾಡುಗಳನ್ನು ಕೇಳ್ತಾರೆ. ಪ್ರತಿದಿನ ಟ್ರ್ಯಾಕ್ಟರ್ಗಳಲ್ಲಾಗಿರ್ಬೋದು, ಕಾರ್ಗಳಲ್ಲಿ, ಬೇರೆ ಬೇರೆ ವಾಹನ, ಟ್ರಕ್ಗಳಲ್ಲೆಲ್ಲ ಇವರ ಸಾಂಗ್ಗಳು ಓಡ್ತಾ ಇರುತ್ತೆ. ಸೊ ಅಷ್ಟರ ಮಟ್ಟಿಗೆ ಇವರು ಮಾಡುವಂಥ ಸಾಂಗು Trending ಹೋಗುತ್ತೆ, ವೈರಲ್ ಆಗುತ್ತೆ, ಹಿಟ್ ಆಗುತ್ತೆ. ಅಷ್ಟೇ ಚೆನ್ನಾಗಿ ಲಿರಿಕ್ಸನ್ನು ಬರೀತಾರೆ, ತುಂಬಾ ಕ್ಯಾಚಿಯಾಗಿರುತ್ತೆ. ಮತ್ತು ಅದಕ್ಕೆ DJ mix ಮಾಡಿ ಸಾಂಗನ್ನು ಮಾಡ್ತಾ ಇರೋದು ಅದು ತುಂಬಾ ರಂಜಿಸೋಕೆ ಕಾರಣವಾಗುತ್ತೆ. ಶೋಗಳಲ್ಲೂ ಕೂಡ ರಸಮಂಜರಿ ಕಾರ್ಯಕ್ರಮ, ಆರ್ಕೆಸ್ಟ್ರಾಗಳಲ್ಲೂ ಆ ಒಂದು ಸಾಂಗನ್ನು ಆಡ್ತಾರೆ. ಅದೇ ಒಂದು ಹುಮ್ಮಸ್ಸಿನಿಂದ ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ನೀಡ್ತಾರೆ.